ತನುವ ನೇಗಿಲ ಮಾಡಿ, ಹೃದಯ ಬಲವನು ಮಾಡಿ, ತನ್ನಿರ ಎಂಬ ಎರಡೆತ್ತ ಹೂಡಿ, ಜ್ಞಾನವೆಂಬೋ ಮಿಣಿಯ ಕಟ್ಟು ಹಗ್ಗವ ಮಾಡಿ, ಧ್ಯಾನವೆಂಬ ಧ್ಯಾನವ ನೋಡಿ ಬಿತ್ತಿರೈ. ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ಸ್ನೇಹಿತರೆ, ಕನಕದಾಸರ ಜಯಂತಿಯನ್ನ ಪ್ರತಿ ವರ್ಷ ನವೆಂಬರ್ ಎಂಟರಂದು ಆಚರಿಸುತ್ತಾರೆ. ಇದು ಕನಕದಾಸರ ಐನೂರ ಇಪ್ಪತ್ತೈದನೇ ಜನ್ಮದಿನಾಚರಣೆ. ಇವರು ಹದಿನೈದು ಹದಿನಾರನೇ ಶತಮಾನದ ಶ್ರೇಷ್ಠ ಹರಿದಾಸರಲ್ಲಿ ಒಬ್ಬರು. ಇವರ ಕೀರ್ತನೆಗಳು ಸುಳಾದಿಗಳು ಮತ್ತು ಉಗಾಭೋಗಗಳಂತಹ ಸಾಹಿತ್ಯ ಪ್ರಕಾರಗಳನ್ನ ರಚಿಸಿದ್ದಾರೆ. ಇವರ ಪ್ರಮುಖ ಕೃತಿಗಳು ಅಂದ್ರೆ ನಳಚರಿತ್ರೆ ಮತ್ತು ರಾಮಧಾನ್ಯ ಚರಿತ್ರೆ. ಇವರು ಸಂಗೀತ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆಯನ್ನ ನೀಡಿದ್ದಾರೆ. ಇವರ ಕೀರ್ತನೆಗಳ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ಇನ್ನು ಇವರ ಪ್ರಸಿದ್ಧ ಕೀರ್ತನೆಗಳು ಅಂದ್ರೆ ಕುಲ ಕುಲವೆಂದು ಒಡೆದಾಡದಿರಿ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯ ಬೇಡ, ಇನ್ನು ಅನೇಕ. ಸುಮಾರು ಇನ್ನೂರ ಐವತ್ತು ಕ್ಕಿಂತ ಹೆಚ್ಚು ಕೀರ್ತನೆಗಳನ್ನ ಇವರು ರಚನೆ ಮಾಡಿದ್ದಾರೆ. ಇದರಲ್ಲಿ ನನಗೆ ತುಂಬಾ ಇಷ್ಟವಾದ ಕೀರ್ತನೆ ಅಂದ್ರೆ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಸ್ನೇಹಿತರೆ, ಈ ಕೀರ್ತನೆಯನ್ನು ಕೂಡ ನನಗೆ ಆ ಹಾಡ್ಬೇಕು ಅನಿಸ್ತಾ ಇದೆ, ಒಮ್ಮೆ ಹಾಡ್ಬಿಡ್ತೀನಿ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕೆನ್ನು ಹರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವು ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ರಾಯತ ಮುನಿದರೆ ರಾಜ್ಯವನೆ ಬಿಡಬಹುದು, ಕಾಯಜಾಪಿತ ನಿನ್ನ ಅಡಿಯ ಬಿಡಲಾಗದು ಬಿಡಲಾಗದು ಬಿಡಲಾಗದು.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಇನ್ನು ಸ್ನೇಹಿತರೆ, ಈ ಸಾಲುಗಳ ಅರ್ಥ ಅಂತೂ ಅದ್ಭುತ ಅಂದ್ರೆ ಅದ್ಭುತ. ಇವರು ಕೃಷ್ಣನ ಅನನ್ಯ ಪರಮ ಭಕ್ತರು. ಈ ಕೀರ್ತನೆಯಲ್ಲಿ ಅವರು ಹೇಳ್ತಾರೆ, ಕೃಷ್ಣನ ಪಾದಗಳನ್ನ ಬಿಟ್ಟು ನಾನು ಬದುಕಲಾರೆ, ಬೇಕಾದರೆ ತಂದೆ ತಾಯಿ ಬಂಧು ಬಳಗ ಎಲ್ಲವನ್ನ ಕೂಡ ಬಿಡುತ್ತೇನೆ, ನಿನ್ನ ಮೇಲಿನ ಭಕ್ತಿಯನ್ನ ಬಿಡಲಾರೆ, ನಿನ್ನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಂತಾರೆ ಇವರು. ಮತ್ತು ಪುರಂದರದಾಸರು ಕರ್ನಾಟಕ ಸಂಗೀತ ಕ್ಷೇತ್ರಕ್ಕೆ ಅಪಾರ ಕೊಡುಗೆಯನ್ನ ನೀಡಿದ್ದಾರೆ. ಇವರಿಬ್ಬರನ್ನು ಕರ್ನಾಟಕದ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಎಂದು ಕರೆಯುತ್ತಾರೆ. ಇವರ ಹುಟ್ಟೂರು ಯಾವುದು ಗೊತ್ತಾ? ಹಾವೇರಿ ಜಿಲ್ಲೆಯ ಕರ್ನಾ ನಮ್ಮ ಕರ್ನಾಟಕದ ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ ಇವರು ಹುಟ್ಟಿದ್ದು. ಇವರ ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಇನ್ನು ಇವರ ಪ್ರಸಿದ್ಧ ಕೀರ್ತನೆಗಳನ್ನ ನೋಡೋಣ ಬನ್ನಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ, ವೇದಶಾಸ್ತ್ರ ಪಂಚಾಂಗವ ಓದಿಕೊಂಡು ಅನ್ಯರಿಗೆ ಬೋಧನೆಯ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಚಂಡ ಭಟರಾಗಿ ನಡೆದು ಕತ್ತಿ ಡಾಲು ಕೈಯಲ್ಲಿ ಹಿಡಿದು ಕಂಡ ತುಂಡ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಅಂಗಡಿ ಮುಂಗಟ್ಟ ನೋಡಿ ವ್ಯಂಗ್ಯ ಮಾತುಗಳನ್ನಾಡಿ ಭಂಗ ಬಿದ್ದು ಗಳಿಸುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಅದ್ಭುತವಾದಂತಹ ಈ ಸಾಲುಗಳ ಅರ್ಥ ಅಂದ್ರೆ, ಮನುಷ್ಯ ತಾನು ಮಾಡುವಂತಹ ಯಾವುದೇ ಕೆಲಸ ಆಗಿರಬಹುದು, ಆ ಕೆಲಸ ಮಾಡುವುದು ಏತಕ್ಕಾಗಿ ಅಂದ್ರೆ ತನ್ನ ಹೊಟ್ಟೆಗಾಗಿ, ಹಾಗೆ ತಾನು ತೊಡುವಂತಹ ಗೇಣು ಬಟ್ಟೆಗಾಗಿ. ಹಾಗೇನೆ ವೇದಶಾಸ್ತ್ರ ಪಂಚಾಂಗಗಳನ್ನ ಓದಿಕೊಂಡು ಅನ್ಯರಿಗೆ ಬೋಧನೆಯನ್ನ ಮಾಡುವುದು ಕೂಡ ಹೊಟ್ಟೆಗಾಗಿನೇ. ನಾವು ನೋಡ್ಬಹುದು ಎಂತೆಂತಹ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇರ್ತಾರೆ, ಅಂತಹವರು ಕೂಡ ದುಡಿಯುವುದು ಹೊಟ್ಟೆಗಾಗಿ. ಅನ್ಯರಿಗೆ ಬೋಧನೆಯನ್ನ ಮಾಡುವಂತಹದ್ದು ಕೂಡ, ಅಂದ್ರೆ ಆ ಒಬ್ಬ ಶಿಕ್ಷಕ ಇರ್ಬೋದು, ಅಥವಾ ಒಬ್ಬ ಬ್ರಾಹ್ಮಣ ಇರ್ಬೋದು, ಅಥವಾ ಒಬ್ಬ ಆ ಚರ್ಮ ಮಾಡುವಂತಹ ಚಮ್ಮಾರ ಇರ್ಬೋದು, ಕಮ್ಮಾರ ಇರ್ಬೋದು, ಕುಂಬಾರ ಇರ್ಬೋದು, ಇವರೆಲ್ಲರೂ ಕೂಡ ದುಡಿಯುವಂತಹದ್ದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಹಾಗೆ ಚಂಡ ಭಟರಾಗಿ ಅಂದ್ರೆ ಆ ಒಬ್ಬ ರಾಜನಾಗಿರ್ಬಹುದು ಅಥವಾ ರಾಜನಿಗೆ ಭಟನಾಗಿ ಕೆಲಸ ಮಾಡುವಂತಹವನಿರ್ಬೋದು. ರಾಜ ಕತ್ತಿ ಡಾಲು ಕೈಯಲ್ಲಿ ಹಿಡಿದು ಆ ರಾಜ್ಯವನ್ನ ಆಳ್ವಿಕೆ ಮಾಡ್ತಾನೆ. ಆದ್ರೆ ಅವನತ್ರ ಕೆಲಸ ಮಾಡುವಂತಹ ಭಟ ಅಂದ್ರೆ ಸೈನಿಕ, ಅವನು ಕಂಡ ತುಂಡ ಮಾಡುವುದು ಕೂಡ ಹೊಟ್ಟೆಗಾಗಿ. ಹಾಗೇನೆ ಅಂಗಡಿಗಳನ್ನ ತೆರೆಯುವಂತಹದ್ದು, ಹಾಗೆ ಆ ವ್ಯಾಪಾರ ವ್ಯವಹಾರ ಮಾಡುವಂತಹದ್ದು, ಇನ್ನೊಬ್ಬರ ಬಗ್ಗೆ ವ್ಯಂಗ್ಯ ಮಾತುಗಳನ್ನ ಹಾಡ್ತಾ ಆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ನಡೆಸ್ಕೊಳ್ತಾ ಆ ಭಂಗ ಬಿದ್ದು ಗಳಿಸುವುದು ಕೂಡ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಇದು ಬಿಟ್ಟು ನಾವು ಆ ಇನ್ನೇನನ್ನು ಕೂಡ ಮಾಡ್ಬೇಕು ಅಥವಾ ಗಳಿಸ್ಬೇಕು ಅಂತ ಮಾಡಲ್ಲ ಅನ್ನೋದು ಈ ಒಂದು ಕೀರ್ತನೆಯ ಅರ್ಥ. ಅದನ್ನೇ ಕನಕದಾಸರು ಈ ಕೀರ್ತನೆಯಲ್ಲಿ ತುಂಬಾನೇ ಅದ್ಭುತವಾಗಿ ಬರೆದಿದ್ದಾರೆ. ಇನ್ನು ಕನಕದಾಸರ ಮತ್ತೊಂದು ಅದ್ಭುತವಾದಂತಹ ಕೀರ್ತನೆ ಅಂದ್ರೆ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ, ಬಯಲು ಆಲಯದೊಳಗೋ ಆಲಯವು ಬಯಲೊಳಗೋ, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯೊಳಗೋ ಬುದ್ಧಿ ನಯನದೊಳಗೋ, ನಯನ ಬುದ್ಧಿಗಳೆರಡೂ ನಿನ್ನೊಳಗೋ, ಹರಿಯೇ ಸವಿಯ ಸಕ್ಕರೆಯೊಳಗೋ, ಸಕ್ಕರೆಯು ಸವಿಯೊಳಗೋ, ಸವಿಯು ಸಕ್ಕರೆಯೆರಡು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸಿನೊಳಗೋ, ಮನಸ್ಸು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ, ಕುಸುಮದೊಳು ಗಂಧವೋ ಗಂಧದೊಳು ಕುಸುಮವೋ, ಕುಸುಮ ಗಂಧಗಳೆರಡು ಘ್ರಾಣದೊಳಗೋ, ಅಸಂಭವ ಕಾಗಿನೆಲೆಯಾದಿ ಕೇಶವರಾಯ ಉಸರಲೆನ್ನಲವೆಲ್ಲ ಎಲ್ಲ ನಿನ್ನೊಳಗೋ. ಕೀರ್ತನೆಯ ಅರ್ಥ ಅಂದ್ರೆ ಮಾಯೆ ನಿನ್ನಲ್ಲಿದೆಯಾ ಅಥವಾ ನಿನ್ನೊಳಗೆ ಮಾಯೆ ಇದೆಯಾ, ಅಥವಾ ದೇಹದೊಳಗೆ ಮಾಯೆ ಇದೆಯೋ, ಅಥವಾ ಮಾಯೆಯೇ ದೇಹದ ಒಳಗಡೆ ಇದೆಯಾ? ಬಯಲು ಆಲಯದೊಳಗೋ ಆಲಯವು ಬಯಲೊಳಗೋ, ಬಯಲು ಆಲಯವೆರಡು ನಯನದೊಳಗೋ. ಅಂದ್ರೆ ಇಲ್ಲಿ ದೇವಸ್ಥಾನ ನಾವು ನೋಡ್ತೀವಿ, ಆ ದೇವಸ್ಥಾನ ಬಯಲಿನ ಒಳಗಡೆ ಇದೆಯಾ ಅಥವಾ ಆಲಯವೇ ಬಯಲಾಗಿದೆಯಾ ಅಂತ ಕೇಳ್ತಾರೆ. ಅಥವಾ ಬಯಲು ಆಲಯ ದೇವಾಲಯ ಎರಡೂ ಕೂಡ ನಾವು ನೋಡುವಂತಹ ಕಣ್ಣಿನ ಒಳಗಡೆ ಇದೆಯಾ ಅಥವಾ ನೋಡುವಂತಹ ಬುದ್ಧಿಯ ಒಳಗೆ ಇದೆಯಾ? ಬುದ್ಧಿ ಕಣ್ಣಿನಲ್ಲಿದೆಯಾ ಅಥವಾ ಕಣ್ಣು ಬುದ್ಧಿಯ ಒಳಗಡೆ ಇದೆಯಾ? ಇದ್ಯಾವುದು ಕೂಡ ಹರಿಯೇ ಅಂತ ಕೇಳ್ತಾರೆ ಕನಕದಾಸರು. ಸವಿ ಅಥವಾ ಸಿಹಿ ಅನ್ನುವಂತಹದ್ದು ಸಕ್ಕರೆಯ ಒಳಗಡೆ ಇದೆಯಾ ಅಥವಾ ಸಕ್ಕರೆಯು ಸವಿಯ ಒಳಗಡೆ ಇದೆಯಾ, ಅಥವಾ ಸವಿ ಸಕ್ಕರೆ ಎರಡೂ ಕೂಡ ನಾಲಿಗೆಯಲ್ಲಿ ಇದೆಯಾ? ಜಿಹ್ವೆ ಅಂದ್ರೆ ನಾಲಿಗೆ, ನಾಲಿಗೆಯಲ್ಲಿಗೆ ಇದೆಯಾ, ಅಥವಾ ಈ ಜಿಹ್ವೆ ಅಂದ್ರೆ ನಾಲಿಗೆ ನಮ್ಮ ಮನಸ್ಸಿನ ಒಳಗಡೆ ಇದೆಯಾ? ಅದ್ರ ಮುಖಾಂತರ ಏನಾದ್ರು ನಮ್ಗೆ ಗೊತ್ತಾಗುತ್ತಾ? ಮನಸ್ಸು ಜಿಹ್ವೆ ಎರಡೂ ಕೂಡ ಆ ನಿನ್ನೊಳಗಿದೆಯಾ ಹರಿಯೇ? ಕುಸುಮದೊಳು ಗಂಧವೋ ಅಂದ್ರೆ ಆ ಕುಸುಮದಲ್ಲಿ ನಾವು ಸುವಾಸನೆಯನ್ನು ನೋಡ್ತೀವಿ, ಆ ಸುವಾಸನೆ ಎನ್ನುವಂತಹದ್ದು ಕುಸುಮದಲ್ಲಿ ಇದೆಯಾ ಅಥವಾ ಸುವಾಸನೆ ಆ ಗಂಧದಲ್ಲಿ ಕುಸುಮನೇ ಇದೆಯಾ? ಇವೆರಡೂ ಇಲ್ಲದೆ ನಾವು ಘ್ರಾಣಿಸುವಂತಹ ಸುವಾಸನೆಯನ್ನ ಘ್ರಾಣಿಸುವಂತಹ ಮೂಗು ಘ್ರಾಣದೊಳಗೆ ಇದೆಯಾ? ನಾವು ಸೇವಿಸುವಂತಹ ಸುವಾಸನೆ ಯಾವುದರಿಂದ ಬರುತ್ತೆ? ಅಸಂಭವ ಅಸಾಧ್ಯವಾದಂತಹ ಕೆಲಸಗಳು ಇವೆಲ್ಲವೂ ಕೂಡ. ಕಾಗಿನೆಲೆಯ ಆದಿಕೇಶವರಾಯ ಇವೆಲ್ಲವೂ ಕೂಡ ನಿನ್ನ ಮಾಯೇನ, ಇವೆಲ್ಲವೂ ಕೂಡ ನಿನ್ನ ಒಳಗಡೆ ಅಡಗಿದೆಯಾ ಎನ್ನುವಂತಹದ್ದು ಈ ಒಂದು ಕೀರ್ತನೆಯ ಅರ್ಥ. ಇನ್ನು ಕನಕದಾಸರ ಮತ್ತೊಂದು ಅದ್ಭುತ ಕೀರ್ತನೆ ಅಂದ್ರೆ ಕುಲವ್ಯಾವುದು ಸತ್ಯವುಳ್ಳ ಜನರಿಗೆ. ಕೆಸರೊಳು ತಾವರೆ ಪುಟ್ಟಲು ಅದ ತಂದು ಬಿಸಜನಾಭನಿಗೆ ಅರ್ಪಿಸಲಿಲ್ಲವೇ? ಹಸುವಿನ ಮಾಂಸದೊಳು ಉತ್ಪತ್ತಿಯಾಗುವಂತಹ ಕ್ಷೀರವ ವಸುದೆಯೊಳಗೆ ಭೂಸುರರು ಉಣ್ಣಲಿಲ್ಲವೇ? ಮೃಗಗಳ ಮೈಯಲ್ಲಿ ಪುಟ್ಟಿದ ಕತ್ತುರಿಯ ತೆಗೆದು ಪಶುವರು ದ್ವಿಜರೆಲ್ಲರೂ ಬಗೆಯಿಂದ ನಾರಾಯಣನ ಯಾವ ಕುಲದವ? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಇಂದ್ರಿಯಗಳ ಕುಲ ಪೇಳಿರಯ್ಯ. ಆತ್ಮಾಂತರಾತ್ಮ ನೆಲೆಯಾದಿ ಕೇಶವ ಆತನೊಲಿದ ಮೇಲೆ ಯಾತರ ಕುಲವಯ್ಯ. ಈ ಸಾಲುಗಳ ಅರ್ಥ ಅಂದ್ರೆ ಕುಲ ಇರುವಂತಹದು ಸತ್ ಕುಲ ಎನ್ನುವಂತಹದು ಸತ್ಯ ಜನರಿಗೆ ಇಲ್ಲ ಅನ್ನುವಂತಹದು. ಯಾವ ರೀತಿಯಾಗಿ ಅಂದ್ರೆ ಕೆಸರಲ್ಲಿ ಹುಟ್ಟಿದಂತಹ ತಾವರೆಯನ್ನ ತಂದು ಬಿಸಜನಾಭನಿಗೆ ಅರ್ಪಿಸಲಿಲ್ಲವೇ? ಅಂದ್ರೆ ನಾವು ಕೆಸರಲ್ಲಿ ಹುಟ್ಟುವಂತಹ ಕಮಲವನ್ನ ತಂದು ಮಹಾವಿಷ್ಣುವಿಗೆ ಅರ್ಪಿಸ್ತೀವಿ. ಹಾಗೇನೆ ಹಸುವಿನ ಮಾಂಸದಲ್ಲಿ ಉತ್ಪತ್ತಿಯಾಗುವಂತಹ ಕ್ಷೀರ ಅಂದ್ರೆ ಹಾಲನ ವಸು ವಸುದೆಯೊಳಗೆ ಭೂಸುರರು ಉಣಲಿಲ್ಲವೇ? ವಸು ವಸುದೆಯೊಳಗೆ ಅಂದ್ರೆ ಭೂಮಿಯಲ್ಲಿ ಹುಟ್ಟುವಂತಹ ಆ ಭೂ ಸುರರೆಲ್ಲವೂ ಕೂಡ ಕುಡಿಯ ಕುಡಿಯುವುದಿಲ್ಲವೇ? ಇನ್ನು ಮೃಗಗಳ ಮೈಯಲ್ಲಿ ಪುಟ್ಟಿದ ಕತ್ತುರಿಯನ್ನ ತೆಗೆದು ಪೂಸುವರು ದ್ವಿಜರೆಲ್ಲರೂ ಬಗೆಯಿಂದ. ಅಂದ್ರೆ ಮೃಗಗಳ ಮೈಯಲ್ಲಿ ಹುಟ್ಟುವಂತಹ ಕಸ್ತೂರಿಯನ್ನ ತೆಗೆದು ಪೂಸುವರು ದ್ವಿಜರೆಲ್ಲರೂ ಅಂತ. ಅಂದ್ರೆ ಆ ಈ ಒಂದು ಕತ್ತೂರಿ ಎನ್ನುವಂತಹದ್ದು ಒಂದು ಸುವಾಸನೆಯಿಂದ ಕೂಡಿದಂತಹ ಒಂದು ಗಂಧದ ರೀತಿಯ ಒಂದು ಆ ಲೇಪನ. ಈ ಲೇಪನ ಎಲ್ಲಿಂದ ಬರುತ್ತೆ ಅಂದ್ರೆ ಜಿಂಕೆಗಳ ಮೈಯಿಂದ, ಆ ಅದರ ಒಂದು ಗ್ರಂಥಿಯಿಂದ ಬರುವಂತಹ ಒಂದು ದ್ರವ ಪದಾರ್ಥ. ಅಂತಹ ಮೃಗಗಳ ಮೈಯಲ್ಲಿ ಹುಟ್ಟಿದಂತಹ ಕಸ್ತೂರಿ ಪರಿಮಳದಿಂದ ಕೂಡಿದಂತಹ ಕತ್ತುರಿಯನ್ನ ತೆಗೆದು ಪೂಸುವರು ದ್ವಿಜರೆಲ್ಲರೂ. ದ್ವಿಜರು ಅಂದ್ರೆ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ ಇಂತಹ ದ್ವಿಜರು. ಇವರು ಆ ಒಂದು ಕತ್ತೂರಿಯನ್ನ ಮೈಗೆ ಹಾಕೊಳ್ಳೋದಿಲ್ವಾ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಇಂತಹವರು ನಾರಾಯಣ ಬಗೆಯಿಂದ ನಾರಾಯಣ ನಾರಾಯಣನ್ ಯಾವ ಕುಲದವ, ಅಗಜ ವಲ್ಲಭವನ್ಯಾತರ ಕುಲದವನು. ಆತ್ಮ, ನಮ್ಮ ಒಳಗಡೆ ಇರ್ತಕ್ಕಂತಹ ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಇಂದ್ರಿಯಗಳು ಕಣ್ಣು ಮೂಗು ಕಿವಿ ಇವುಗಳಿಗೆಲ್ಲ ಕೇಳ್ತಾ ಇದ್ದಾರೆ. ಇವೆಲ್ಲ ಕೂಡ ಎಲ್ಲರಿಗೂ ಒಂದೇ ಇರ್ತವೆ. ಅಂತಹದ್ರಲ್ಲಿ ಕುಲ, ಅಂತಹವುಗಳಿಗೆ ಯಾವ ಕುಲ ಇದೆ, ಆತ್ಮ ಯಾವ ಕುಲ, ಅದರ ಒಳಗಡೆ ಇರ್ತಕ್ಕಂತಹ ಅಂತರಾತ್ಮ ಯಾವ ಕುಲ, ನೆಲೆಯಾದಿ ಕೇಶವ ಆತನು ಒಲಿದ ಮೇಲೆ ಯಾತರ ಕುಲವಯ್ಯ ಅಂತ ಹೇಳ್ತಾರೆ.
ಕನಕದಾಸರು ಈ ಒಂದು ಕೀರ್ತನೆಯಲ್ಲಿ. ನಂತರ ಮುಂದಿನ ಕೀರ್ತನೆ ನೋಡಿ. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ನಿನ್ನೇನಾದರೂ ಬಲ್ಲಿರ ಬಲ್ಲಿರ, ಹುಟ್ಟಿದ ಯೋನಿಗಳಿಲ್ಲ, ಮೆಟ್ಟಿದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಓ ಗುಟ್ಟು ಕಾಣಿಸಬಂತು ಹಿರಿದೇನು ಕಿರಿದೇನು, ಗುಟ್ಟು ಕಾಣಿಸಬಂತು ಹಿರಿದೇನು ಕಿರಿದೇನು, ಮೆತ್ತನೆ ಸರ್ವಜ್ಞನ ನೆನೆ ಕಂಡ್ಯ ಮನುಜ, ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವನ್ನೇನಾದರೂ ಬಲ್ಲಿರ, ಜಲದ ಓಕುಳಿಯಂತೆ ಸ್ಥಿರವಲ್ಲ ಈ ದೇಹ, ಜಲದ ಓಕುಳಿಯಂತೆ ಸ್ಥಿರವಲ್ಲ ಈ ದೇಹ, ನೆಲೆಯೇ ಅರಿತು ನೀ ನೆನೆ ಕಂಡ್ಯ ಮನುಜ, ಕುಲ ಕುಲ ಕುಲವೆಂದು ಒಡೆದಾಡದಿರಿ. ಇಲ್ಲಿ ಆ ಜಾತಿ ಜಾತಿ ಮತ ಕುಲ ಎಂದು ಒಡೆದಾಡುವಂತಹವರಿಗೆ ಬರೆದಿರುವಂತಹ ಕೀರ್ತನೆ. ಕುಲ ಕುಲವೆಂದು ಯಾಕೆ ನೀವು ಭಿನ್ನ ಭೇದ ಮಾಡ್ತೀರಾ? ನಿಮ್ಮ ಕುಲದ ನೆಲೆಯನ್ನ ಏನಾದ್ರು ಅಂದ್ರೆ ನಿಮ್ಮ ಕುಲ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದನ್ನ ನೀವು ತಿಳ್ಕೊಂಡಿದ್ದೀರಾ, ಅರ್ಥ ಮಾಡ್ಕೊಂಡಿದ್ದೀರಾ? ಎಲ್ಲರೂ ಕೂಡ ಹುಟ್ಟುವಂತಹದ್ದು ತಾಯಿಯ ಯೋನಿಯಿಂದ. ಅಂತಹ ಆ ಮೆಟ್ಟಿದ ಭೂಮಿಗಳೆಲ್ಲ ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಇವರೆಲ್ಲರೂ ಕೂಡ ತಾಯಿಯ ಗರ್ಭದಿಂದ ಯೋನಿಯ ಮುಖಾಂತರನೇ ಜನಿಸಿ ಬರ್ತಾರೆ. ಅದರಲ್ಲಿ ಹಿರಿದೇನು ಕಿರಿದೇನು ಗುಟ್ಟು ಕಾಣಿಸ ಬಂತು. ಇದರಲ್ಲಿ ಯಾವುದೇ ರೀತಿ ಹಿರಿದು ಕಿರಿದು ಯಾವುದೂ ಕೂಡ ಇಲ್ಲ. ಸರ್ವಜ್ಞನ ನೆನೆ ಕಂಡ್ಯ ಮನುಷ್ಯ, ಎಲ್ಲ ಜೀವಿಗಳಿಗೂ ಕೂಡ ನೀರು ಒಂದೇನೆ. ನಾವು ಕುಡಿಯುವಂತಹ ನೀರು ಯಾವ ಮತ ಕುಲವನ್ನ ಕೂಡ ನೋಡೋದಿಲ್ಲ. ತಾಯಿಯ ರೀತಿಯಲ್ಲಿ ಅದು ಎಲ್ರಿಗೂ ಕೂಡ ಒಂದೇ ರೀತಿಯಾಗಿ ಲಭ್ಯವಾಗುತ್ತೆ. ಅಂತಹ ನೀರಿನ ಕುಲವನ್ನೇನಾದರೂ ಬಲ್ಲಿರಾ ಅಂತ ಕೇಳ್ತಾರೆ. ಈ ದೇಹ ಸ್ಥಿರವಲ್ಲ, ಸ್ಥಿರವಲ್ಲದ ಈ ದೇಹವನ್ನ ನಾವು ಯಾತಕ್ಕಾಗಿ ವ್ಯಾಮೋಹ ಪಡ್ತೀವಿ? ಅಂತಹ ಮನುಷ್ಯ ಒಂದಲ್ಲ ಒಂದಿನ ಮಣ್ಣು ಸೇರ್ತಾನೆ. ಅಂತಹವನು ಕುಲ ಕುಲ ಅಂತ ಯಾಕೆ ಒಡೆದಾಡ್ತಾನೆ? ಯಾಕೆ ಒಡೆದಾಡ್ತೀರಾ ನೀವು? ಕುಲ ಎನ್ನುವಂತಹದ್ದು ಭೂಮಿಗಿಲ್ಲ, ಬೆಳಕು ಕೊಡುವಂತಹ ಸೂರ್ಯನಿಗೆ ಇಲ್ಲ, ಕುಡಿಯಲು ಕೊಡುವಂತಹ ನೀರಿಗಿಲ್ಲ. ಎಲ್ಲರೂ ಕೂಡ ತಾಯಿಯ ಗರ್ಭದಿಂದ ಜನಿಸುವಂತಹದ್ದೇ, ಯೋನಿಗಳಿಂದ ಹುಟ್ಟುವಂತಹದ್ದೇ. ಇಂಥದ್ರಲ್ಲಿ ಇವರಿಗೆಲ್ಲ ಯಾವ ಕುಲವನ್ನ ಹೇಳೋದಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ನೆಕ್ಸ್ಟ್ ಕೀರ್ತನೆ ನೋಡಿ. ಡಿಂಬದಲ್ಲಿ ಇರುವ ಜೀವ ಕಂಬಸೂತ್ರ ಬೊಂಬೆಯಂತೆ ಎಂದಿಗಿದ್ದರೊಂದು ದಿನ ಸಾವು ತಪ್ಪದು. ಹುಟ್ಟುತ್ತೇನು ತರಲಿಲ್ಲ, ಸಾಯುತ್ತೇನು ಒಯ್ಯಲಿಲ್ಲ, ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತೀ ದೇಹ. ಇಲ್ಲಿ ಹೇಳ್ತಾ ಇದ್ದಾರೆ, ಹುಟ್ಟುತ್ತಾ ನಾವೇನು ತರಲ್ಲ, ಸತ್ತಾಗ ನಾವೇನು ಹೊತ್ಕೊಂಡು ಹೋಗಲ್ಲ.
ಹೀಗಿರ್ಬೇಕಾದ್ರೆ ಒಂದು ಡಿಂಬದಲ್ಲಿ ಇರುವಂತಹ ಒಂದು ಜೀವ ಕಂಬ ಸೂತ್ರ ಬೊಂಬೆಯಂತೆ ಯಾವತ್ತಿದ್ರೂ ಕೂಡ ಸಾವು ತಪ್ಪೋದಿಲ್ಲ. ಹುಟ್ಟುವಾಗ ನಾವೇನು ತರಲ್ಲ, ಸಾಯಿ ಸಾಯುವಾಗ ಏನನ್ನೂ ಕೂಡ ನಾವು ಇಲ್ಲಿಂದ ತಗೊಂಡು ಹೋಗೋದಿಲ್ಲ. ಆ ಬದ್ದೇ ಬದುಕುವಂತಹ ಜೀವನ ಆ ಸುಟ್ಟು ಸುಟ್ಟು ಅಂದ್ರೆ ದುಡಿದು ದುಡಿದು ಸುಣ್ಣದ ಹರಳಾಯಿತೆ ದೇಹ ಅಂತ ಹೇಳ್ತಾರೆ ಕೀರ್ತನೆಯಲ್ಲಿ ಕನಕದಾಸರು. ಈ ತರ ಸುಮಾರು ಇನ್ನೂರ ಐವತ್ತು ಕೀರ್ತನೆಗಳನ್ನ ಕನಕದಾಸರು ರಚನೆ ಮಾಡಿದ್ದಾರೆ. ಅದರಲ್ಲಿ ನಾನು ಆಯ್ಕೆ ಮಾಡಿಕೊಂಡಿದ್ದು ಈ ಐದು ಕೀರ್ತನೆಗಳನ್ನ. ಆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಈ ಒಂದು ವಿಶೇಷ ವಿಡಿಯೋ ಕನಕದಾಸರ ಜಯಂತಿಯ ಪರವಾಗಿ. ಧನ್ಯವಾದಗಳು.